ಕಳೆದ ವಾರ ಈ ಗುಬ್ಬಿ ತಾಲೂಕಿನ ಈ ಸೀಗೇನಹಳ್ಳಿಯ ಸಿದ್ದು ಹಲಸಿನ ಈ ಸಸಿಯನ್ನು ಕಸಿ ಮಾಡೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿದ್ದೆ. ಆ ವಿಡಿಯೋ ಸಾಕಷ್ಟು ನೋಡುಗರು ತಲುಪಿದ್ರು. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ವಿಡಿಯೋನ ನೋಡಿದ್ರು. ಸುಮಾರು ಜನ ಆ ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಈ ಸಸಿಗಳು ಬೆಳವಣಿಗೆ ತುಂಬ ವೇಗ ಕಡಿಮೆ, ಬೆಳೆಯೋದೇ ಇಲ್ಲ ಅಂತೇಳಿ ಹಲವಾರು ಮಂದಿ ನನಗೆ ಆ ನನ್ನ ರೀಲಲ್ಲಿ ಕಮೆಂಟ್ ಮಾಡಿದರು. ಅವರೆಲ್ಲರಿಗೂ ಉತ್ತರಿಸೋಕ್ಕೆ ಆಗಲ್ಲ ಅಂತೇಳ್ಬಿಟ್ಟು ಅದಕ್ಕೋಸ್ಕರ ಒಂದು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಈ ಹಲಸಿನ ಸಸಿಗಳು ಸಿದ್ದು ಹಲಸಿನ ಸಸಿಗಳು. ಅಲ್ಲಿ ಕಸಿ ಮಾಡಿರ್ತಕ್ಕಂಥ ಈ ಸಸಿಗಳನ್ನೇ ಅವರೇ ಅವರ ಸ್ವಂತ ಜಮೀನಲ್ಲಿ ಮತ್ತೆ ಬೆಳೆದಿದ್ದಾರೆ. ಈ ಸಸಿಗಳಿಗೆ ಈಗ ಐದು ವರ್ಷ ವಯಸ್ಸು. ಹಣ್ಣುಗಳನ್ನು ಕಾಯಿಗಳನ್ನ ಸಾಕಷ್ಟು ಬಿಟ್ಟು ಬಿಟ್ಟಿದ್ದಾವೆ. ಬೆಳವಣಿಗೆ ಕೂಡ ಐದು ವರ್ಷದ ಗಿಡಗಳಂತ ನೀವೇ ನೋಡ್ತಾ ಇದ್ದೀರಲ್ಲ, ಅದ್ರ ವೇಗ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೇ ಬಿಟ್ಟಂಥ ಹಣ್ಣುಗಳನ್ನು ಈಗ ಇವರು ಕಿತ್ತು ಎಲ್ಲ ಬಳಕೆ ಮಾಡ್ತಾ ಇದ್ದಾರೆ, ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತು ಅಲ್ಲೊಂದು ಹಣ್ಣು ಕಿತ್ಕೊಂಡು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಅಲ್ಲೇ ಕೊಯ್ದ್ಬಿಟ್ಟು ತೋರಿಸ್ತಾ ಇದ್ದೀವಿ. ತಾಯಿ ಮರದ ಎಲ್ಲ ಗುಣಗಳು, ಬಣ್ಣ, ರುಚಿ ಆಗ್ಬೋದು, ಎಲ್ಲ ಕೂಡ ಈ ಮರಗಳಿಗೆ, ಈ ಗಿಡಗಳಿಗೆ ಮುಂದುವರೆದಿದೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಪ್ರತಿಯೊಂದು ಸಸಿ ಯಾವುದಾದ್ರೂ ನೆಟ್ಟರು ಕೂಡ ಅದು ಸಸಿಗಳದ್ದು ಸಮಸ್ಯೆ ಆಗಿರೋದಿಲ್ಲ, ನಾವು ಬೆಳೆಸೋದು ಅಥವಾ ಭೂಮಿಯ ವಾಯುಗುಣ ಮತ್ತೊಂದು ಕಾರಣ ಆಗಿರ್ಬೋದು, ಬೆಳವಣಿಗೆ ತಡ ಆಗಿರ್ಬೋದು, ಆದರೆ ಬೆಳೆಯೋದಂತೂ ಖಚಿತವಾಗಿರುತ್ತೆ. ಇದು ಎಲ್ಲ ಸಸ್ಯಗಳಲ್ಲಿರ್ತಕ್ಕಂಥ ಒಂದು ಗುಣ. ನಾನಿವತ್ತು ಇದನ್ನು ತೋರ್ಸೋಕ್ಕೋಸ್ಕರ ನಿಮಗೆ ವಿಡಿಯೋ ಮಾಡಿದ್ದೀನಿ. ಈ ಸಸಿಯ ಉತ್ತಮವಾಗಿದೆ ಅಂತ ಹೇಳ್ಬೋದು.